ನಮಸ್ತೆ, ಮತ್ತೆ ನಾವು ನಿಮ್ಮ ಮುಂದೆ ಒಂದು ವಿಡಿಯೋನ ಲಾಂಚ್ ಮಾಡ್ತಾ ಇದ್ದೀವಿ. ಮುಂಚೆನೇ ಹೇಳಿದ್ದೆ, ಮತ್ತೊಂದು ಸಾರಿ ನಾನು ನಿಮ್ಮ ಮುಂದೆ ವಿಡಿಯೋ ತೊಗೊಂಬರ್ತೀನಿ ಅಂತ. ಯಲಹಂಕ ಓಲ್ಡ್ ಟೌನಲ್ಲಿ ನಮ್ಮ Team Yodha ನಮನದ ಒಬ್ಬ ಯುವಕ ಸಂದೀಪ್ ಅವರ ಮನೆಗೆ ಬೆಂಕಿ ಬಿದ್ದಿದ್ದ ವಿಡಿಯೋನ ನೀವು ನೋಡಿದ್ದೀರಿ. ಆ ವಿಡಿಯೋನ ನಾವೇ ಮಾಡಿದ್ವಿ. ದಾಮೋದರ ದಾಮೋ ವೀರಸೇನಾನಿಗಳ ಪಡೆ ಮತ್ತು ನನ್ನ ಫೇಸ್ಬುಕ್ಕಲ್ಲಿ ಹಾಕ್ಕೊಂಡ್ವಿ. ಶುಕ್ರವಾರ ಹಾಕ್ಕೊಂಡ್ವಿ. ಇದುವರೆಗೆ 3-4 ದಿವಸ ಆಯಿತು. ಸಂತೋಷ ಅಂದರೆ ನಾವೇನು ಹಾಕ್ಕೊಂಡ್ವೋ ಅದು ಅವರ ಮನೆಗೆ ಆ ಪ್ರತಿಫಲ ತಲುಪಿದೆ ಅನ್ನೋದಕ್ಕೆ ನಿಮಗೆಲ್ಲರಿಗೂ ಒಂದು ಧನ್ಯವಾದ ಹೇಳೋಕ್ಕೆ ನಾನು ಬಂದಿದ್ದೀನಿ. ಅವತ್ತು ಆ ಮನೆ ಸಂಪೂರ್ಣ ಸುಟ್ಟು ಭಸ್ಮ ಆಗಿತ್ತು. ಅದು ಅಕಸ್ಮಾತಾಗಿ ಬಿತ್ತು, ಯಾರ್ದೇನು ತಪ್ಪಿಲ್ಲ ಅದರಲ್ಲಿ. ಹಾಗಾಗಿ ಆ ಮನೆ ಹಂಗಾದಾಗ ನಾವೆಲ್ಲ ಸಹಕರಿಸೋದು ನಮ್ಮ ಮಾನವೀಯತೆ ಅಂತ ತಿಳ್ಕೊಂಡು ನಾವು ಮುಂದಾಗಿದ್ವಿ. ಅವ್ರಿಗೆ ಯಾರು ಏನೋ ಇರಲಿ, ಬಟ್ ಆ ಕಷ್ಟದಲ್ಲಿರೋರಿಗೆ, ಮನೆಗೆ ಬೆಂಕಿ ಬಿದ್ದವ್ರಿಗೆ ಸಹಕರಿಸೋದು ಮಾನವ ಜನ್ಮದ ನಮ್ಮ ಮಾನವೀಯತೆ ಅಂತ ತಿಳ್ಕೊಂಡು ನಾವು ಮುಂದೆ ಬಂದಿದ್ದಕ್ಕೆ ಸಾರ್ಥಕವಾಯಿತು. ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ ನೀವೇನೋ ಸಹಾಯ ಹಸ್ತ ನೀಡಿದ್ರಿ. ಸುಮಾರು ನಮಗೆ ಈಗಾಗಲೇ ನಮ್ಮ ಈ ಅಕೌಂಟ್ಗೆ 50, 51, 52 ಸಾವಿರ ಮೇಲೆ ನಮಗೆ ಈ 3 ದಿನದಲ್ಲಿ ಬಂದು ಬಿತ್ತು. ಅದರಲ್ಲಿ ಸುಮಾರು ದುಡ್ಡು ಒಂದು 100-200 ರೂಪಾಯಿ ಹಿಡಿದು 10,000 ರೂಪಾಯಿವರೆಗೂ ಒಬ್ಬೊಬ್ಬರು ಕೊಟ್ಟಂಥ ಉದಾಹರಣೆಗಳು ಇದ್ದಾವೆ. ಅದನ್ನು ಇನ್ನು ಮುಂದೆ ಅದು ಬಿಲ್ ಸಮೇತವಾಗಿ ನಾವು ಇದರಲ್ಲಿ ಹಾಕ್ತೀವಿ. ದಾಮೋದರ ದಾಮೋ ಅದಕ್ಕೆ ಒಂದೊಂದು ಇಂಚಿಗೂ ಒಂದೊಂದು ರೂಪಾಯಿಗೂ ಸಹ ಅವರು ಹಿಸಾಬ್ ಕಿತಾಬ್ ನಿಮಗೆ ಕೊಡ್ತಾರೆ. ಅದನ್ನು ನಾವು ಈ ವಿಡಿಯೋದಲ್ಲೇ ಕೆಳಗಡೆ ಹಾಕಿರ್ತೀವಿ.
ಈ ಅಮೌಂಟನ್ನು, ಈ ಹಣವನ್ನು, ನೀವು ಕೊಟ್ಟಂಥ ಈ ಸಹಕಾರವನ್ನು ನಾವು ನಿಮ್ಮ ಮುಂದೆ ಪ್ರೂಫು ಅಥವಾ ಯಾವುದೇ ಇದನ್ನು ನಮಗೆ ಮುಂದೆ ತೋರಿಸ್ಕೊಬೇಕು ಅಂತಲ್ಲ, ಮಾಹಿತಿ ಇರಬೇಕು, ಸಹಾಯ ಮಾಡಿದವ್ರಿಗೂ ಹಣಿಸ್ಬೇಕು, ನಮ್ಮ ಹಣ ಕರೆಕ್ಟ್ ಜಾಗಕ್ಕೆ ಸೇರಿದೆ ಅಂತ. ಸುಮಾರು 30-35 ಸಾವಿರ ರೂಪಾಯಿಂದು ವಸ್ತುಗಳನ್ನ, ಮನೆ ಗೃಹ ಬಳಕೆ ವಸ್ತುಗಳನ್ನ ಡಿ ಮಾರ್ಟಲ್ಲಿ ಹೋಗಿ ಯಲಹಂಕದಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡು ಹೋಗಿ ಗ್ರೂಪಲ್ಲಿ ಹೋಗಿ ಅದನ್ನು ತಗೊಂಬಂದಿದ್ದೀವಿ. ಬಿಲ್ ನಮ್ಮ ಹತ್ರ ಇದೆ. ಆ ಸಾಮಾನುಗಳನ್ನ ಒಂದಷ್ಟು ನಿಮಗೆ ತೋರಿಸ್ತಾರೆ ಈಗ ನರೇಶ್. ಈ ವಸ್ತುಗಳನ್ನ ಈಗಾಗಲೇ ಬಂದಿದ್ದಾವೆ. ಇನ್ನೊಂದು ಸ್ವಲ್ಪ ಕ್ಯಾಶ್ ನಮ್ಮ ಹತ್ರ ಉಳಿದಿದೆ. ಆ ಕ್ಯಾಶ್ ಅಮೌಂಟ್ಗೆ ಮಕ್ಕಳ ಈ ಮಗಳ ವಿದ್ಯಾಭ್ಯಾಸ ಇದೆ, ಮತ್ತು ಇವನು ಹಿರಿಯ ಮಗ, ಇವನು ಡಿಗ್ರಿ ಮಾಡ್ತಾ ಇದ್ದಾನೆ ಯಲಹಂಕ ಕಾಲೇಜಲ್ಲಿ. ಈ ಇವರಿಬ್ಬರ ಗಂಡು ಮಕ್ಕಳ ತಾಯಿ ಈ ತಾಯಿ ಕಣ್ಣೀರಿಗೆ ನಾವು ಎಲ್ಲರನ್ನು ಸ್ಪಂದಿಸಿದ್ದೀವಿ ಅಂತ ನಮಗೂ ಹೆಮ್ಮೆ ಇದೆ. ಆವತ್ತು ಇವರು ಜೋರಾಗಿ ಅಳ್ತಾ ಇದ್ರು. ನಾವು ಇವತ್ತು ಮಾತು ಕೊಟ್ಟಿದ್ವಿ, ನಿಮಗೆ ಏನು ಲಾಸ್ ಆಯ್ತಲ್ಲ ಅದಕ್ಕೆ ನಾವು ಜವಾಬ್ದಾರಿ ಇರ್ತೀವಿ, ಆ ಸಾಮಾನು ತಲುಪಿಸುವಂಥ ಕೆಲಸ ನಮ್ಮದಾಗಿರುತ್ತೆ, ನೀವು ಹಳಕ್ಕೆ ಹೋಗಬೇಡಿ ಅಂತ ಅವ್ರಿಗೆ ಧೈರ್ಯ ಕೊಟ್ಟ ಈ ಸ್ಥಳೀಯರು, ಈ ಮುಖಂಡರುಗಳು ಇವತ್ತು ವಾಪಸ್ ಇವ್ರ ಮನೆಗೆ ಬಂದಿದ್ದೀವಿ. ಒಂದಷ್ಟು ನಗುಮುಖ ಈ ತಾಯಿ ಮುಖದಲ್ಲಿ ಇವತ್ತು ನಾವು ಕಾಣ್ತಾ ಇದೀವಿ ಅಂದ್ರೆ ಕಾರಣ ನೀವಾಗಿರ್ತೀರಂತ ನನಗೆ ಹೆಮ್ಮೆ ಇದೆ. ಸೊ ಇನ್ನು ಉಳಿದಂಥ ಅಮೌಂಟ್ನ ಅದನ್ನು ನಿಮ್ಗೆ ಹೇಳ್ತೀವಿ. ದಾಮೋದರ ದಾಮ ಅವರ ಅಕೌಂಟಲ್ಲಿದೆ. ನಾಳೆ ಅದನ್ನ ವಿಡ್ರಾಲ್ ಮಾಡಿಕೊಂಡು ಇವರ ಮನೆಯ ಮುಂದಿನ ಖರ್ಚಿಗೆ, ಮಗನಿಗೆ ಇವ್ರದ್ದು ಲ್ಯಾಪ್ಟಾಪ್ ಇತ್ತು, ಲ್ಯಾಪ್ಟಾಪ್ ಬೆಂದು ಭಸ್ಮ ಆಯಿತು. ತಾಯಿ ಕಿವಿಯಲ್ಲಿ ಒಂದು ಸಣ್ಣ ವಾಲೆಗಳಿದ್ವು, ಆ ವಾಲೆಗಳು ಇಟ್ಟಿದ್ವಿ. ಆ ವಾಲೆಗಳು ಆ ಬಿಸಿಗೆ, ಆ ಬೆಂಕಿಗೆ ಬೆಂದು ಮೆಲ್ಟ್ ಆಗಿ ಅದು ಅವರು 2 ದಿನ ಹುಡುಕಿದ್ರು ಸಿಗ್ಲಿಲ್ಲ. ಅದು ಯಾವ ಮಟ್ಟಕ್ಕೆ ಮೆಲ್ಟ್ ಆಯ್ತೋ ಏನೋ ಅದು ಸಿಗ್ಲಿಲ್ಲ. ಮತ್ತೆ ಇವನು ವಿದ್ಯಾಭ್ಯಾಸ ಇದೆ, ಸ್ಕೂಲ್ ಫೀಸ್ ಇದೆ, ಬಟ್ಟೆಗಳಿದೆ, ಬುಕ್ಸ್ ಬೇಕು, ಸ್ಕೂಲ್ ಯೂನಿಫಾರ್ಮ್ ಬೇಕು. ಅದಕ್ಕೋಸ್ಕರ ಒಂದಷ್ಟು ಅಮೌಂಟನ್ನು ಇವರಿಗೆ ಲಿಕ್ವಿಡ್ ಆಗಿ ಕೊಡೋಣ, ಕ್ಯಾಶ್ ಕೈ ಕೊಡೋಣ ಅಂತ ಒಂದಷ್ಟು ಉಳಿಸ್ಕೊಂಡಿದ್ದೀವಿ. ಇನ್ನು ಒಂದೊಂದಷ್ಟು ವಿಷಯ, ಒಂದಷ್ಟು ಮಾಹಿತಿನ ದಾಮೋದರ ದಾಮು ಅವರು ತಮ್ಮ ಪೇಜಲ್ಲಿ ಹಾಕೊಂಡು ಈ ಸುತ್ತಮುತ್ತಲಿನ ಯುವಕರನ್ನ, ಇಂಥ ಹಿರಿಯರನ್ನೆಲ್ಲ ಕೈ ಕಟ್ಕೊಂಡು ಒಂದಷ್ಟು ಅಮೌಂಟನ್ನ ಕೈ ಜೋಡಿಸ್ಕೊಂಡ್ರು. ಖುಷಿ ಅಂದರೆ ನಮಗೆ ಗೊತ್ತಿಲ್ಲದವರು ಸಹ ಈ ಸುತ್ತಮುತ್ತಿರೋರು, ಅವ್ರ ನೆಂಟರಿಷ್ಟರುಗಳು ಸಹ ಇವರಿಗೆ ಸಹಾಯ ಮಾಡಿದ್ದಾರೆ. ನಾವು ಈಗ ಅಲಮಾರಿ ಆಗಲಿ, ಫ್ಯಾನ್ ಆಗಲಿ, ಕುಕ್ಕರ್ ಆಗಲಿ, ಈ ಬೆಡ್ ಆಗಲಿ, ದಿವಾನ, ಬೆಡ್ಡು ಸುಮಾರು ಒಂದು 2-3 ತಿಂಗಳು ಇವರಿಗೆ ಸಂಸಾರಕ್ಕೆ ಸಾಗಿಸುವಂಥ ಡ್ರೈ ರೇಷನ್ನು ಇವರಿಗೆ ಇಷ್ಟೊತ್ತು ಕೊಟ್ಟಿದ್ದೀವಿ ನಾವೀಗ. ಮುಂದೆ ಸಹ ಈ ಥರ ಯಾವುದೇ ಅನಾಹುತ ಅಚಾನಕ್ ಆದಾಗ ನೀವೆಲ್ಲ ನನ್ನ ಒಂದು ನಂಬಿಕೆ ಇಟ್ಕೊಂಡು, ನಮ್ಮ ಟೀಮಿನ ಮೇಲೆ ವಿಶ್ವಾಸ ಇಟ್ಕೊಂಡು ಸ್ಪಂದಿಸ್ತೀರಾ, ಮುಂದೆ ಬರ್ತೀರಾ ಅಂತ ಭಾವಿಸ್ತೀನಿ. ಆಗ ನೀವು ಮಾಡಿದ ಈ ಸಹಾಯಕ್ಕೆ ತಾಯಿ ಭಾರತೀಯ ಮಾತೆ, ತಾಯಿ ಚಾಮುಂಡೇಶ್ವರಿ ದೇವರು ನಿಮ್ಮ ಮನೆಗೆ ನಿಮಗೆ ಒಳ್ಳೇದು ಮಾಡಲಿ. ನೀವು ಕೊಟ್ಟಷ್ಟು 100 ಪಟ್ಟು ನಿಮಗೆ ಭಗವಂತ ನಿಮ್ಗೆ ಕೊಡಲಿ. ನಮ್ಮಂಥ ಈ ಸಂಘಟನೆಗಳಿಗೆ ಹಾಗೂ ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂಥ ಸಾಮರ್ಥ್ಯ ಆ ತಾಯಿ ಭಾರತ ಮಾತೆ ನಿಮಗೆ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡುವಂತ ನಾನು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಗುರುವಾರ ಒಂದು ಮನೆ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ಕೊಂಡು ಇಡೀ ಮನೇಲಿರೋ ಸಾಮಾನೆಲ್ಲ ಧ್ವಂಸ ಆಗ್ಬಿಟ್ಟಿತ್ತು. ಅದು ಯಾರೋ ಮನೆ ಅಲ್ಲ, ನಮ್ಮ Team Yodha Namana ಸದಸ್ಯ ಹಾಗೂ ನಮ್ಮ ಶಾಖೆಗೆ ಬರೋ ಹುಡುಗ ಸಂದೀಪ್ ಅಂತ. ಆಮೇಲೆ ಆ ತಾಯಿ ಕೂಡ ನಮಗೆ ಪರಿಚಯಸ್ಥರು. ಅವರು ನಮ್ಮ ಒಬ್ಬ ನಮ್ಗೆ ಗೊತ್ತಿರೋ ಮಾಲೀಕರವ್ರ ಹತ್ರ ಕೆಲಸ ಮಾಡ್ತಾರೆ, ವೈಡಿಂಗ್ ಕೆಲಸ ಮಾಡೋದವರು. ಅವ್ರ ಹಸ್ಬೆಂಡ್ ಬಂದು ಒಂದು ಸ್ವಲ್ಪ ಮನೆಗೆ ಅಷ್ಟೊಂದೇನು ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಒಂದು ಸ್ವಲ್ಪ ಹಾಗಾಗಿ ಅವ್ರಿಗೆ ಸಪೋರ್ಟಾಗಿ ಯಾರೂ ಇಲ್ಲ. ಹಂಗಾಗಿ ಅವರು ಗುರುವಾರ ದಿವಸ ಎಲ್ಲೋ ಆಚೆಗೆ ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಬರೋಷ್ಟಿಗೆ ಇಡೀ ಮನೆ ಸುಡ್ತಾ ಇರ್ತದೆ. ಪಕ್ಕದ ಮನೆಯವರು ಅವ್ರು ಇರೆಲ್ಲ ನೀರು ಹಾಕಿ ಅದನ್ನೆಲ್ಲ ಆರಿಸಿರ್ತಾರೆ. ಸಡನ್ ಆಗಿ ಅಮ್ಮ ಕೂಡ ಬರ್ತಾರೆ. ಬಂದು ಇಡೀ ಆ ಗ್ಯಾಸ್ ಅನ್ನ ಎಳೆಯಕ್ ಹೋಗ್ತಾರೆ. ಅಲ್ಲಿ ಆ ಅಮ್ಮನ ಕೈ ಕೂಡ ಸುಡ್ತದೆ. ಆಕ್ಚುಲಿ ಅದು ಅಮ್ಮ ಕೆಲಸ ಮಾಡ್ಬೇಕಾದ್ರೆ ವೆಲ್ಡಿಂಗ್ ಕೆಲಸ ಆ ಕೈಯಿಂದನೇ. ಇವಾಗ ಅಮ್ಮ ಕೈಯೆಲ್ಲ ಒಂದ್ ಸ್ವಲ್ಪ ಊದ್ಕೊಂಡು ಪಾಪ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೋರಿಸ್ಕೊಂತ ಇದ್ದಾರೆ. ಅದಾದ ನಂತರ ನಾವು ಹೋಗಿ ನೋಡಿದ್ದಾದ್ಮೇಲೆ ಇಡೀ ಅವ್ರ ಲ್ಯಾಪ್ಟಾಪ್ ಇಂದ ಹಿಡಿದು, ಗೋಲ್ಡ್ ಇಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಅವ್ರ ದಿವಾನ ಏನೇನಿದೆ ಇಡೀ ಎಲ್ಲ ಧ್ವಂಸ ಆಗ್ಬಿಟ್ಟಿದಾಗ ಹೆಂಗೋ ಆ ಮನೇಲಿ ಯಾರೂ ಇಲ್ಲ. ಅದೊಂದು ನಾವು ಬಯಸ್ಬೇಕು, ಅವ್ರು ಅದೃಷ್ಟ ಮಾಡಿದ್ದಾರೆ ಅಂತ. ಅದಾದ ನಂತರ ನಾವು ಆ ಗ್ರೂಪಲ್ಲಿ ಹಂಚ್ಕೊಂಡಾಗ ಏನ್ ಬರ್ತಾನೆ ಇದೆ ಅಮೌಂಟ್. ನಾನು ಅದಕ್ಕೆ ಏನ್ ಮಾಡಿದೆ, ನನ್ನ ಫೋನಲ್ಲಿ ಏನು ಅಕೌಂಟಲ್ಲಿ ಅಮೌಂಟ್ ಇಟ್ಟಿದೆ, 3 ಅಕೌಂಟಲ್ಲಿ ಕೂಡ ನಾನು ಅದನ್ನ ಎಷ್ಟಿದೆ ಅಂತ ಚೆಕ್ ಮಾಡಿ ಅದನ್ನ ಫೋಟೋಸ್ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ನಾನು ಗೂಗಲ್ ಪೇ, ಫೋನ್ ಪೇ ನಂಬರ್ ನಾನೇ ಕೊಟ್ಟಿದ್ದೆ. ನನ್ನ ಅಕೌಂಟ್ಗೆ ಅಮೌಂಟ್ ಎಲ್ಲ ಬೀಳ್ತಾ ಇತ್ತು. ಒಂದು 4 ಮತ್ತೆ ಒಂದು ದಿವಸ ವಿಡಿಯೋ ಕೂಡ ಮಾಡಿದ್ವಿ ನನ್ನ ಫೇಸ್ಬುಕ್ ಅಲ್ಲಿ, ಮತ್ತೆ ಜಯರಾಮ್ ಸರ್ ಮತ್ತೆ ನರೇಶ್ ಅವರ ಫೇಸ್ಬುಕ್ ಅಲ್ಲಿ ಅದು ಕೂಡ ಹಾಕೊಂಡಿದ್ವಿ. ಆ ಕಡೆಯಿಂದ ಕೂಡ ನಮ್ ಸಪೋರ್ಟ್ ಬಂದಿದೆ. ಸುಮಾರು ಯೋಧರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅದಾದ ನಂತರ ಪದ್ಮಶ್ರೀ ಪುರಸ್ಕೃತರಾದ ಕೆ ವಿ ವೆಂಕಟೇಶನ್ ಅವರಿಂದ ಹಿಡಿದು ಸಾಹಿತಿಗಳಾದ ನಾಗೇಂದ್ರ ಅನ್ನೋರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಈ ರೀತಿ ಹಲವಾರು ಸಮಾಜಮುಖಿ ಕೆಲಸಗಳಿಗೆ ಸಪೋರ್ಟ್ ಮಾಡ್ತಾ ಇರುವ ಎಲ್ಲ ಯೋಧರ ಅಭಿಮಾನಿಗಳು, ದೇಶಭಕ್ತರು, ಆಮೇಲೆ ಇಲ್ಲಿರೋ ನಮ್ಮ Team Yodha Namana ಸದಸ್ಯರಿಂದ ಹಿಡಿದು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ಕೆ ಸಪೋರ್ಟ್ ಮಾಡಿ ಅದು ಇವತ್ತು 50,000 ಗಂಟೆ ತಲುಪಿದೆ. ಅದಾದ ನಂತರ ಅವ್ರ ಮನೆಗೆ ಏನೇನು ತಲುಪಿಸ್ಬೇಕು, ಒಂದು ಹೊಸ ಮನೆಗೆ ಇಲ್ಲಿ ಈ ಮನೆಗೆ ಬಂದಿದ್ದಾರೆ. ಇದು ಆ ಮನೆಗೆ ಬಂದ್ಬಿಟ್ಟು 1,500 ಬಾಡಿಗೆ ಕಟ್ತಾ ಇದ್ರು. ಈ ಮನೆ ಕೂಡ 1,500 2,000 ಬಾಡಿಗೆ ಇರಬೇಕು. ಚಿಕ್ಕ ಮನೆ ಆದ್ರೂ ಕೂಡ ಈ ಮನೆಗೆ ತಕ್ಕಂಗೆ ಬೀರು ಮತ್ತೆ ದಿವಾನ, ಅದ್ರ ಮೇಲೆ ತಕ್ಕಂಗೆ ಹಾಸಿಗೆ, ಒಂದಷ್ಟು ಚೇರು, ಯಾರು ಬಂದಾಗ ಕುತ್ಕೊಳ್ಳೋದಕ್ಕೆ ಫ್ಯಾನು, ಇದೇ ರೀತಿ ಐರನ್ ಬಾಕ್ಸ್ ಎಲ್ಲ ಅವ್ರಿಗೆ ಅನುಕೂಲ ತಕ್ಕಂಗೆ ಆ ಮನೆಗೆ ಏನೇನು ಬೇಕೋ ಅದೆಲ್ಲ ಬೆಳಗ್ಗೆ ಕೊಡ್ಸ್ಕೊಂಡ್ ಬಂದಿದ್ದೀವಿ. ಇದು ಮಿಕ್ಕಿರೋ ಅಮೌಂಟ್ನ ನಾನು ನಾಳೆ ಅದನ್ನೆಲ್ಲ ಲೆಕ್ಕ ಮಾಡಿ ಇನ್ನು ಎಷ್ಟು ಮಿಕ್ಕಿದೆ ಅಂತ ನಾಳೆ ಅವ್ರ ಮನೆಗೆ ಕ್ಯಾಶ್ ಮುಖಾಂತರ ತಲುಪಿಸ್ತೀವಿ. ಅದನ್ನು ನಿಮ್ಮ ಮುಂದೆ ಇಡ್ತೀವಿ. ಈ ಖುಷಿ ಏನಂತಂದ್ರೆ, ನಾವು ಒಂದು ಮೆಸೇಜ್ಗೆ ಒಂದು ರಿಪ್ಲೈ ಯಾರಿಗೂ ಕರೆನೂ ಮಾಡಿಲ್ಲ. ನಾವು ಒಂದೇ ಒಂದು ಸಣ್ಣ ಮೆಸೇಜ್ಗೆ ಇಷ್ಟೊಂದೆಲ್ಲ ರಿಯಾಕ್ಟ್ ಮಾಡಿ ತಾವೆಲ್ಲ ಕೂಡ ಒಂದು ಒಳ್ಳೆ ಮನಸ್ಸಿನಿಂದ ಈ ಒಂದು ಅಮೌಂಟ್ನ ದಾನ ಮಾಡಿದ್ದೀರಾ.
ನಿಜಕ್ಕೂ ನಿಮ್ಮನ್ನೆಲ್ಲ ಪಡೆದಿರೋದು ನಾವೆಲ್ಲ ಅದೃಷ್ಟವಂತರು. ಇದೇ ರೀತಿ ಅವ್ರ ಕಷ್ಟ ನಮ್ ಕಷ್ಟ ಅಂತ ನಾವ್ ಹೆಂಗ್ ತಿಳ್ಕೊಂಡಿದೀವೋ ನೀವು ಅದೇ ರೀತಿ ತಿಳ್ಕೊಂಡಿದ್ದೀರಿ. ಇನ್ನು ಮುಂದಕ್ಕೂ ಕೂಡ ನಾವು ಇದೇ ರೀತಿ ಯಾವುದೇ ಕಷ್ಟಕ್ಕೆ ನಾವೆಲ್ಲರೂ ಆಗೋಣ. ಯಾಕಂತಂದ್ರೆ ನಮ್ಗೆ ಸುಮಾರು ಹಬ್ಬಗಳು ಬರ್ತಿರ್ತವೆ, ಸುಮಾರು ಎಷ್ಟೋ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಆಚೆ ಹೋದಾಗ ಫ್ರೆಂಡ್ಸ್ ಜೊತೆ ಹೋದಾಗ, ಆಚೆ ಹೋದಾಗ ಒಂದಷ್ಟು ಒಂದ್ಸತಿ ಕುತ್ಕೊಂಡಾಗ 1,000 ರೂಪಾಯಿ 2,000 ರೂಪಾಯಿ ಖರ್ಚಾಗ್ತಾ ಇರ್ತದೆ. ಹಬ್ಬ ಅಂತ ಬಂದ್ರೆ ಹೂಗನೆ ಒಂದಷ್ಟು ಖರ್ಚಾಗ್ತದೆ. ನಾವ್ ಇನ್ಮೇಲೆ ಒಂದು ಸ್ವಲ್ಪ ಒಂದ್ 1/4 ಕೆಜಿ ಹೂವು ಕಡಿಮೆ ಆಗೋದಾಗಿರ್ಲಿ, ಇಲ್ಲ ಆಚೆ ಹೋದಾಗ.
ನಮಸ್ತೆ ಎಲ್ಲರಿಗೂ, ಯೋಧರಿಗೂ ನಮಸ್ತೆ. ಸೊ ಇವಾಗ ಈ ರೀಸೆಂಟ್ ಆಗಿ ನಡೆದಂತ ಒಂದು ದುರ್ಘಟನೆ, ಏನ್ ಶಾರ್ಟ್ ಸರ್ಕ್ಯೂಟ್ ನಿಂದ ಆದಂತ ಒಂದು ದುರ್ಘಟನೆಯಿಂದ ಮನೆ ಸಂಪೂರ್ಣ ನಾಶವಾಗಿ ಸುಮಾರು ಏನೇ ಒಂದು ವಸ್ತು ಆಗ್ಲಿ ಯೂಸ್ ಆಗದಿರೋಂತ ಒಂದು ಪರಿಸ್ಥಿತಿ ಬಂದಿತ್ತು. ಈ ವಿಚಾರ ನಮ್ಗೆ ಫೈರ್ ಇಂಜನ್ ಬಂದ್ಮೇಲೆ ನಮ್ಗೆ ಗೊತ್ತಾಯ್ತು. Team Yodha Namana ಸದಸ್ಯರಿಗೆ ನಾವು ಈ ವಿಷಯ ತಿಳಿಸಿದಾಗ ಎಲ್ಲರೂ ತುಂಬಾ ಹೃತ್ಪೂರ್ವಕದಿಂದ ಸಹಕರಿಸಿ ತಮ್ಮ ಕೈನಲ್ಲಾದಷ್ಟು ಒಂದು ಹಣ ಸಹಾಯವನ್ನು ಮಾಡಿ ಈ ಒಂದು ಕುಟುಂಬಕ್ಕೆ ಒಂದು ಆಸರೆ ಆಗಿದ್ದೀರಾ. ಇದೇ ರೀತಿ ಒಳ್ಳೆ ಒಳ್ಳೆ ಕೆಲಸಗಳಿಗೆ ತಾವು ಕೈ ಜೋಡಿಸ್ತೀರಾ ಅಂತ ಈ ದುರ್ಘಟನೆಯಿಂದ ಗೊತ್ತಾಯ್ತು. ಈಗ ಅಕ್ಕ ಅವರು ತುಂಬಾ ಸ್ವಲ್ಪ ಸಂತೋಷವಾಗಿದ್ದಾರೆ. ತುಂಬಾನೇ ಅವರ ದುಃಖದಲ್ಲಿದ್ರು. ಆ ದುಃಖಕ್ಕೆ ನಾವು ಭಾಗಿಯಾಗಿದ್ದೀವಿ, ನಾವು ಇದೀವಿ ಅಂತ ಅವ್ರಿಗೆ ಒಂದು ಆಶ್ವಾಸನೆ ಕೊಟ್ಟು, ಈಗ ನಾವು ಏನ್ ಆಶ್ವಾಸನೆ ಕೊಟ್ಟಿದ್ವಿ ಅದೇ ರೀತಿ ನಡ್ಕೊಂಡಿದ್ವಿ, ಅದೇ ರೀತಿ ಎಲ್ಲ ಸಹಕರಿಸಿದ್ದೀರಾ. ಎಲ್ಲಾ ಸಹಕರಿಸಿದಂತ ನಮ್ಮ ಸೋಲ್ಜರ್ಸ್ಗೆ ಹಾಗೂ Team Yodha Namana ಸದಸ್ಯರಿಗೆ ಮುಂದೊಂದು ದಿನಗಳು ಜನಗಳಿಗೆ ಭರವಸೆ ಬರ್ತದೆ. ಏನು ನಾವು ಏನೋ ಒಂದು ಸಂದರ್ಭ ಆದಾಗ ಅಣ್ಣ ತಮ್ಮಂದಿರ್ತಾರ, ಪಕ್ಕದ ಮನೆಯವರಾಗ್ಲಿ ಎದುರು ಮನೆಯವರಾಗ್ಲಿ ಏನೋ ಒಂದು ಸಂಘಟನೆ ಆಗ್ಲಿ ಮುಂದೆ ಬರುತ್ತೆ. ಆ ಸಂಘಟನೆಯಲ್ಲಿ ಎಲ್ಲದಕ್ಕಿಂತ ಮುಂಚಿತವಾಗಿ Team Yodha Namana ಬಂದಿದೆ ಅಂತ ಹೇಳ್ತಾ ನಾನು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ವೀರಸೇನಾನಿಗಳ ಪಡೆ ಅಂತ ಪೇಜಲ್ಲಿ ಅವತ್ತು ರಾತ್ರಿನೇ, ಶುಕ್ರವಾರ ರಾತ್ರಿನೇ, ರಾತ್ರಿ 11-12 ಗಂಟೆ ರಾತ್ರಿಗೆ ಅದನ್ನ ವಿಡಿಯೋನ ಮಾಡ್ಕೊಂಬಂದು ಅಪ್ಲೋಡ್ ಮಾಡೋಣಂತ ವೀರಸೇನಾ ಪಡೆಯ ನರೇಶ್ ಭಾರತೀಯ ಇವರು ಸಹ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾವು ಅವತ್ತೇನು ಬಂದು ನಾವು ವಿಡಿಯೋ ಮಾಡಿ ಎಲ್ಲರಿಗೂ ಕಳಿಸಿದ್ವಿ. ಅವ್ರು ಕಳಿಸಿದ್ದಕ್ಕೆ ತುಂಬಾ ರೆಸ್ಪಾನ್ಸ್ ಬಂದಿದೆ. ಎಲ್ಲರೂ ಅಮೌಂಟ್ ಎಲ್ಲ ಕಳಿಸಿದ್ರು ನಮ್ಮ ಪೇಜಲ್ಲಿ ಹಾಕಿದ್ದಕ್ಕೆ. ಮತ್ತೆ ಈ Team Yodha ನಮ್ಮ ಸದಸ್ಯರು ಎಲ್ಲರೂ ಸಹ ಕೈ ಜೋಡಿಸಿದ್ರು. ಎಲ್ಲರಿಗೂ ಧನ್ಯವಾದಗಳು. ಮತ್ತೊಮ್ಮೆ ಈ ತರ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಹೀಗೆ ಇರಲಿ. ಜೈ ಹಿಂದ್, ವಂದೇ ಮಾತರಂ.
ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಆಗಿರುವ ಕಾರಣದಿಂದ ನಮ್ಮ Team Yodha Namana ಅವರು ನಮಗೆ ಬಂದು ಸಹಾಯ ಮಾಡಿದ್ದಾರೆ. ನಾವು ತುಂಬ ದುಃಖದಲ್ಲಿರುವಾಗ ಅವರು ಬಂದು ನಮಗೆ ಬೆನ್ನು ತಟ್ಟಿ ಸಹಾಯ ಮಾಡಿ ಈ ಥರ ನಮಗೆ ಹೆಲ್ಪ್ ಮಾಡಿದ್ದಾರೆ. ಅದರಿಂದ ನಾನು ಅವರಿಗೆ ಧನ್ಯವಾದಗಳು ಬಯಸುತ್ತೇನೆ ಎಂದು ಹೇಳುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಕುಟುಂಬಕ್ಕೆ ಸಹಾಯ ಮಾಡಿದಂತ Team Yodha Namana ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
అందరికీ నమస్కారం. నేను కూలి పని చేసుకుని బతుకుంటాను. నా ఇంట్లో తగలబడి అంతా అంత ఏం లేదు, మిగిలిపోయింది. అందరూ నాకు సాయం చేసిన అన్నగారు అందరూ సాయం చేసినారు.
ఆర్మీ వాళ్ళకి.
అది అందరికీ నమస్కారం, ధన్యవాదాలు.
అవును.